Hi, welcome back to my YouTube channel. ಇನಿ ಯಾನ್ ಅರ್ಧ ಕೆ ಜಿ ಮಟನ್ ಡೇ ಪದಿನೈದು ಜನ ಒಣಸ್ ಮಲ್ಪುನಂಚಿನ ಗ್ರೇವಿನ ಯಾನ್ ಮಲ್ತೊಂದುಲ್ಲೆ. ಮಸ್ತ್ ಸುಲಭವಾದ ಬೊಕ್ಕ ಮಸ್ತ್ ಈಸಿಯಾದ ಈ ಒಂಜಿ ಗ್ರೇವಿ ಮಲ್ಪೊಲಿ. ನಮ್ಮ ದೂರಾನ ಫಂಕ್ಷನ್ ಪೋದು ಬರ್ಪದ ನಮಕ್ ಮಸ್ತ್ ಟಯರ್ಡ್ ಆಪುಂಡು. ಆ ಟೈಮ್ ನಮಕ್ ಈ ಒಂಜಿ ಗ್ರೇವಿ ಮಸ್ತ್ ಸುಲಭ ಆಪುಂಡು. ಇಲ್ಲ ನಮ್ಮ ಒವ್ವೇ ತಿಂಡಿ ಮಲ್ತಂಡ ಈ ಒಂಜಿ ಗ್ರೇವಿ ಮಲ್ತಂಡ ಯಾವ ಐಕ್ ಸೂಟ್ ಆಪುಂಡು, ಲೈಕ್ ಟೇಸ್ಟ್ ಆಪುಂಡು. ಈ ಒಂಜಿ ಗ್ರೇವಿ ಮಲ್ಪರೆ ಜಾಸ್ತಿ ಟೈಮೇ ಬೋಡುಂದಿಜ್ಜಿ. ಕುಕ್ಕರ್ಡಂತೂ ಮಸ್ತ್ ಸುಲಭವಾದ ಮಲ್ಪೊಲಿ. ಈ ಒಂಜಿ ಗ್ರೇವಿನ ಇಂಚ ಮಲ್ಪ ಮಂತುಕ್ಕ ಮಟನ್ ಗ್ರೇವಿ ಮಲ್ಪರೆ ಯಾನ್ ಮೂಜಿ ಟೊಮೆಟೊ ಪರ್ಂದ್ ಟೊಮೆಟೊಗೆ ತಂದೆ, ಬೊಕ್ಕ ಒಂತೆ ಬೇರ್ ಸೊಪ್ಪು, ಒಂತೆ ಬೆಳ್ಳುಳ್ಳಿ ಒಗ್ಗರಣೆಗೆ, ಬೊಕ್ಕ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈರುಳ್ಳಿ ಜಾಸ್ತಿ ಪಾಡೊಂದಿಲ್ಲ ಅಂದೆ ಪಂಡ ಗ್ರೇವಿ ಮಸ್ತ್ ಟೇಸ್ಟಿ ಆದ ಅವರೆ. ಗ್ರೇವಿ ಮಲ್ಪೊಡು ಪಂದಾಂಡ ಒಂದು ಪೇಸ್ಟ್ ಪಂಡ ತಾರೆ ಮಾತ್ರ ಇಡ್ ಬೇರೆ ದಾಲ ಪಾಡ್ತುಜಿ. ಮಸಾಲೆ ರುಬ್ಬೋಡು ಬಂದ ಅವಶ್ಯಕತೆ ಇಜ್ಜಿ. ಒಂಜಿ ಸಲ ಈ ತಾರೆಯನ್ನು ನಮ್ಮ ಕಡೆದಿಂಡ ಅವು ಒಂಜಿ ಐನೂರ್ದು ಆಜಿ ತಿಂಗಳು ಮುಟ್ಟ ಬರ್ಪುಂಡು. ಪಂಡ ನಮ್ಮ ಏತ್ ಜಾಸ್ತಿ ತಾರೆ ಪಾಡಿಯ ಆತ್ ದಿನ ಜಾಸ್ತಿ ಬರ್ಪುಂಡು. ಅವಿನ ಒಂಜಿ ವೇಳೆ ನಮ್ಮ ಕಡೆದು ಬಂದ್ ಮಲ್ತ್ ಕಟ್ಟಿ ದೀವೊಡು. ಪಂಡ ಈ ಗಾಳಿ ತಾಗಂಡ ಬೇಗ ಹಾಳಾಪುಂಡು. ಬೊಕ್ಕ ಫ್ರಿಜ್ ಪೂರ ದೀವರೆ ಬಲ್ಲಿ. ಫ್ರಿಜ್ ದಿನ ಒಂದು ಬಿತ್ತಿಡ್ ತೋಜಿನಂಚಿನ ಕೊಕೊನಟ್ ಆಯಿಲ್ ಪಂಡ ತಾರೆದೆಣ್ಣೆ ಅವು ನಮ್ಮ ಏತ್ ತಿಂಗಳು ಜಾಸ್ತಿ ತೀಯ ಆತ್ ಬರೊಂದೇ ಉಪ್ಪುಂಡು. ಮಸ್ತ್ ಗ್ರೇವಿ ಟೇಸ್ಟ್ ಆಪುಂಡು. ನೀರು ಪಾಡಂದೇ ಕಡೆ ಕಡೆ ಓಡು ನೆತ್ತನಂಜಿ ಯಾನ್ ವೀಡಿಯೋ ಮಲ್ದೆ ನಿಕಲೆಗ್, ಅವು ನಿಕುಲು ಚೆಕ್ ಮಲ್ಪೊಲಿ ಎಂಚ ಮಲ್ಪು ಬಂದು ಈ ತಾರೆದ ಪೇಸ್ಟ್. ಅಂಚ ಯಾನ್ ಪ್ರತಿಯೊಂಜಿ ಗ್ರೇವಿ ಮಲ್ಪುನಾಗಲ ಈ ಈಸಿ ಆದ ತಾರೆದ ಪೇಸ್ಟ್ ಇತ್ತಂಡೆ ಯಾವುಂಡು. ಇಲ್ಲಡ್ ಮಿಕ್ಸಿಡ್ಲ ಕಡೆವೊಲಿ, ಗ್ರೈಂಡರ್ಡ್ಲ ಕಡೆವೊಲಿ. ಇಜ್ಜಿಂಡ ನಮ್ಮ ಇಲ್ಲಡ್ ದುಂಬು ಜಾಸ್ತಿ ಕಲ್ಲು ಯೂಸ್ ಮಲ್ತೊಂದಿತ್ತ ಕಡೆವನ ಕಡೆವುನ ಕಲ್ಲು. ಆ ಕಡೆವುನ ಕಲ್ಲುಡ್ಲ ಕಡೆವೊಲಿ. ಮಸ್ತ್ ಸುಲಭವಾದ ಈಸಿಯಾದ ಆಪಿನಂಚಿನ ಒಂಜಿ ಗ್ರೇವಿ. ಒಂದು ನೆಕ್ ಮಸ್ತ್ ಇಂಪಾರ್ಟೆಂಟ್. ಪ್ರತಿಯೊಂಜಿ ಒಗ್ಗರಣೆ ಪಾಡ್ನಾಗ ತಾರೆದೆಣ್ಣೆ ಮಾತ್ರ ಯೂಸ್ ಮಲ್ಪ. ನೆತ್ತನೆ ಎಣ್ಣೆ ಗಿತ್ತದೇನ ಒಗ್ಗರಣೆಗೆ ಪಾಡೊಂದುಲ್ಲೆ. ಆಯ್ತು, ಎಣ್ಣೆಲ ಪೇಸ್ಟ್ ಒಟ್ಟಿಗೆ ಇಪ್ಪೊಡು. ತ್ಯಾನ ನೆತ್ತನಿಗಲಿ ಈ ಒಂದು ಎಣ್ಣೆನೇ ಒಗ್ಗರಣೆಗೆ ಪಾಡ್ದ ಜೊಪೊಂದುಲ್ಲೆ. ಪಂಡ ನಮ್ಮ ನಮಕ್ ನೆಟ್ ಎಣ್ಣೆಲ ಬರ್ಪುಂಡು ಅಂತ ಜೊಪರೆ. ಸಾಸಿಮೆ ಚಿಟಪಟ ಆಯಿನ ಬೊಕ್ಕ ಬೆಳ್ಳುಳ್ಳಿ ಪಾಡ್ದ ಬೇಯಿಸಿ. ಸರಿಯಾದ ಮಿಕ್ಸ್ ಮಲ್ಪುಗ. ಟೊಮೆಟೊ ಪೂರ ಸರಿಯಾದ ಮಿಕ್ಸ್ ಆವಡು. ಒಂಜಿ ಸ್ಪೂನ್ ದಾತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಗ. ಅರಿಶಿನ ಪೌಡ್ರ್ ಪಾಡ್ದು ಸರಿಯಾದ ಮಿಕ್ಸ್ ಮಲ್ಪುಗ ಕುಡೋರ. ಜಾಸ್ತಿ ಬೋಡ ಜಾಸ್ತಿ ಪಾಡೋಲೆ. ನಾನು ಒಂಜಿ ಲೋಟದಾತ್ ನೀರು ಪಾಡಿಯೆ. ಉಪ್ಪು ನಮ್ಮ ತೂವ ನೋಡು. ಮೂಜಿ ಸ್ಪೂನ್ ದಾತು, ಮೂಜಿ ಟೇಬಲ್ ಸ್ಪೂನ್ ದಾತು ತಾರೆದ ಪೇಸ್ಟ್ ಪಾಡೊಂದುಲ್ಲೆ. ಅದನ್ನು ಸರಿಯಾದ ಮಿಕ್ಸ್ ಮಲ್ಪೊಡು. ದೇಪಂಡವು ಪೇಸ್ಟ್ ಸರಿಯಾದ ಮಿಕ್ಸ್ ಆವಡು.
ಜೀರಿಗೆ ಪೌಡರ್. ಜೀರಿಗೆನ ನಮ್ಮ ಇಲ್ಲಡೆ ಫ್ರೈ ಮಲ್ತದ ಪೊಡಿ ಮಲ್ತಿತ್ತಿನ ಒಂಜಿ ಡಬ್ಬ ಬಾರ್ದು. ಒಂದು ಲಂಚೆನೆ ನಮ್ಮ ಡಬ್ಬಿ ಬಾರ್ದು ದೀಂಡ ಯಾಪೋಗ್ಲ ತರಕಾರಿಗೆ ಮಿ ಅತ್ತು ಚಿಕನ್ ಮಟನ್ ಮಾತೆಕ್ಲ ಯೂಸ್ ಆಪುಂಡು. ಮೂಜಿ ನಾಲ್ಕು ಸ್ಪೂನ್ ದಾತ್ ಪಾಡೊಂದುಲ್ಲೆ ಕೊತ್ತಂಬರಿ ಪುಡಿ. ಚಿಲ್ಲಿ ಪೌಡ್ರ್ ಒಂಜಿ ರಡ್ಡ್ ಸ್ಪೂನ್ ದಾತ್ ಪಾಡೊಂದುಲ್ಲೆ. ಖಾರ ಜಾಸ್ತಿ ಬೋಡಾನ ಜಾಸ್ತಿ ಪಾಡೋಣಲ್ಲಿ. ನಮ್ಮ ಗ್ರೇವಿ ಇಂಚ. ವಾವ್, ಏತ್ ಶೋಕುದ ಗ್ರೇವಿ ರೆಡಿ ಆತಂಡತೆ. ಚಪಾತಿ, ಪೂರಿ ಇಜಿಂಡ ದೋಸೆ ಮಾತೆಕ್ಲ ಸೂಟ್ ಆಪುಂಡು. ಜಾಸ್ತಿ ಓಡೊಂದಿತ್ತು ನಮಕ್ ರಡ್ಡ್ ಪೀಸ್ ಇತ್ತಂಡೆ ಉಂಡು. ಶೋಕ ಆಪುಂಡು. ಟೇಸ್ಟ್ ಮಲ್ಪುಗ ಎಂಚ ಆತುಂಡು ತೂಕ. ಮಟನ್ ಗ್ರೇವಿ ಬೊಕ್ಕ ಪರೋಟ ರೆಡಿ ಆತುಂಡು. ಇತ್ತೆ ಟೇಸ್ಟ್ ಮಲ್ಪುಗ ಎಂಚ ಆತುಂಡು ತೂಕ. ಟೇಸ್ಟ್ ಆತು ಮಸ್ತ್. ಮಟನ್ ಲಾಯ್ಕ್ ಬೈದು. ಮಸ್ತ್ ಲಾಯ್ಕ್ ಆತುಂಡು.
ಬೊಕ ವಾ ತಿಂಡಿಗ್ಲ ಸೂಟ್ ಆಪುಂಡು ಮಸ್ತ್. ದೇವನ ಮಸ್ತ್ ಲೈಕ್ ಆತುಂಡು ಗ್ರೇವಿ. ಇನ್ನಿತ ಒಂಜಿ ಮಟನ್ ಗ್ರೇವಿದ ರೆಸಿಪಿ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪಲೆ, ಅಂಚನೆ ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ ವೀಡಿಯೋ ನಿಡೆಗೆ ಮಲ್ತೊಂದುಲ್ಲೆ. ಮಾತೆರೆಗ್ಲ ಬಾಯ್, ಟೇಕ್ ಕೇರ್.